ಸ್ನೇಹಿತರೆ, ನಾಳೆ ಅತ್ಯಂತ ಶಕ್ತಿಯುತವಾದಂಥ ಒಂದು ಅಮಾವಾಸ್ಯೆ ಇದೆ. ಈ ಅಮಾವಾಸ್ಯೆ ಶುಕ್ರವಾರ ಬಂದಿರೋದೇ ವಿಶೇಷ. ಹಾಗಾಗಿ ಈ ಶುಕ್ರವಾರ ಅಮಾವಾಸ್ಯೆ ಬಂದಂಥ ಸಂದರ್ಭದಲ್ಲಿ ಕಲ್ಲುಪ್ಪು ಮತ್ತು ದೀಪದಿಂದ ಉಪ್ಪಿನ ದೀಪವನ್ನು ನಾವು ಮಾಡಿಕೊಂಡು ಈ ಒಂದು ಉಪ್ಪಿನ ದೀಪವನ್ನು ಈ ದಿನದಿಂದ ಪ್ರಾರಂಭ ಮಾಡಿದ್ರೆ, ಅದರಲ್ಲೂ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಪ್ರಾರಂಭ ಮಾಡಿದ್ದೇ ಆದಲ್ಲಿ ಧನಪ್ರಾಪ್ತಿ ಯೋಗ ಬರುತ್ತೆ ಅಂತಾನೆ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ, ತಂತ್ರಸಾರಗಳಲ್ಲಿ ಮತ್ತು ಸಿದ್ಧಿಶಾಸ್ತ್ರದಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಈ ಕಲ್ಲುಪ್ಪಿನಿಂದ ಮಾಡಿಕೊಳ್ಳುವ ಈ ದೀಪಾರಾಧನೆ ಏನಿದೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದಂಥದ್ದು. ಹಾಗೆ ನಮಗೆ ಸಾಲಬಾಧೆಗಳು, ಋಣಬಾಧೆಗಳಿದ್ದಂಥ ಸಂದರ್ಭದಲ್ಲಿ, ಆರ್ಥಿಕ ಸಂಕಷ್ಟಗಳಿದ್ದಂಥ ಸಂದರ್ಭದಲ್ಲಿ, ವ್ಯವಹಾರಗಳಲ್ಲಿ ಕುಂದುಕೊರತೆ ಇದ್ದಂಥ ಸಂದರ್ಭದಲ್ಲಿ, ಒಟ್ಟಾರೆಯಾಗಿ ಯಾವುದೇ ಪ್ರಕಾರದ ಹಣಕಾಸಿನ ಸಮಸ್ಯೆಗಳಿದ್ರೂ ಕೂಡ ಈ ಕಲ್ಲುಪ್ಪಿನ ದೀಪದಿಂದ ನಿಮ್ಮ ಸಮಸ್ಯೆಗಳೆಲ್ಲ ದೂರವಾಗುತ್ತೆ. ಸ್ನೇಹಿತರೆ, ಇದನ್ನು ನೀವು ಸಾಧ್ಯವಾದಷ್ಟು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡ್ಕೊಳ್ಬೇಕು. ನಿಮಗೆ ಅಲ್ಲಿ ಅವಕಾಶ ಆಗಿಲ್ವಾ, ಗೋಧೂಳಿ ಸಮಯದಲ್ಲೂ ಕೂಡ ನೀವು ಈ ಒಂದು ದೀಪಾರಾಧನೆಯನ್ನು ಮಾಡ್ಕೊಳ್ಬಹುದು. ಸ್ನೇಹಿತರೆ, ಇವತ್ತು ನಾನು ತಿಳಿಸ್ಕೊಟ್ಟಂಥ ರೀತಿಯಾಗಿ ನೀವು ಈ ಸಮಯದಲ್ಲಿ ದೀಪಾರಾಧನೆಯನ್ನು ಮಾಡ್ಕೊಂಡ್ರಿ ಅಂದರೆ ಕೇವಲ ಒಂದೇ ಒಂದು ತಿಂಗಳ ಒಳಗಡೆ ನಿಮ್ಮ ಮನೆಯಲ್ಲಾಗುವಂತಹ ಬದಲಾವಣೆಯನ್ನು ನೋಡಿ ಆಶ್ಚರ್ಯ ಪಡ್ತೀರಾ. ಅಂದರೆ ಮುಂಬರುವ ಅಮಾವಾಸ್ಯೆ ಒಳಗಡೆ ನಿಮ್ಮ ಮನೆಯಲ್ಲಿ ಆಗುವಂತಹ ಬದಲಾವಣೆಗಳನ್ನು ನೋಡಿ ನೀವು ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಿಗೆ ಈ ಒಂದು ದೀಪಾರಾಧನೆಯಿಂದ ನಿಮಗೆ ಫಲ ಸಿಗುತ್ತೆ ಅಂತಲೇ ಹೇಳಲಾಗುತ್ತೆ. ಒಳ್ಳೆಯ ಮನೆ ಬೇಕು, ಒಂದು ಮನೆ ಕಟ್ಕೋಬೇಕು, ಸ್ವಂತ ಮನೆ ಮಾಡ್ಕೊಳ್ಬೇಕು, ಒಳ್ಳೆ ಬಿಸ್ನೆಸ್ ಶುರು ಮಾಡಬೇಕು, ವೃತ್ತಿ ಜೀವನದಲ್ಲಿ ಯಶಸ್ಸನ್ನು ಕಾಣಬೇಕು, ಮನೆಯಲ್ಲಿ ಹಣಕಾಸಿನ ಸಮಸ್ಯೆಗಳು, ಸಾಲಬಾಧೆಗಳನ್ನು ದೂರ ಮಾಡ್ಕೊಳ್ಬೇಕು, ಮಕ್ಕಳಲ್ಲಿ ಎಲ್ಲ ರೀತಿಯಲ್ಲೂ ಒಂದು ಅಭಿವೃದ್ಧಿಯನ್ನು ಕಾಣಬೇಕು, ಕುಟುಂಬ ವರ್ಗದಲ್ಲಿ ಸುಖ ಸಂತೋಷ ಸೌಖ್ಯದಿಂದ ಇರಬೇಕು, ಮನೆಯಲ್ಲಾಗಿರುವಂಥ ಕೆಟ್ಟ ದೃಷ್ಟಿಗಳು, ನರದೋಷಗಳು, ಮಾಟ ಮಂತ್ರ, ಪಾನಾಮತಿಗಳಂತಹ ಸಮಸ್ಯೆಗಳಿದ್ರೆ ಆ ಸಮಸ್ಯೆಗಳಿಂದ ನಾವು ಹೊರಬರಬೇಕು ಅಂದರೆ ಈ ದೀಪಾರಾಧನೆ ನಮಗೆ ಬಹಳ ಒಂದು ಅದ್ಭುತವಾದಂಥ ಫಲಿತಾಂಶವನ್ನು ಕೊಡುತ್ತೆ. ಈ ಒಂದು ದೀಪಾರಾಧನೆ ಮಾಡಿಕೊಂಡ ನಂತರ ಆಗುವಂಥ ಬದಲಾವಣೆಯನ್ನು ನೋಡಿ ನೀವೇ ಆಶ್ಚರ್ಯ ಪಡ್ತೀರ. ಅಷ್ಟರ ಮಟ್ಟಿಗೆ ಬದಲಾವಣೆಯನ್ನು ನೋಡ್ಬೋದು. ಸಾಕಷ್ಟು ಜನರು ಅದರಲ್ಲೂ ಈ ಒಂದು ಅಮಾವಾಸ್ಯೆಯಿಂದ ದೀಪಾರಾಧನೆಯನ್ನು ಮಾಡಿಕೊಂಡು ಅದ್ಭುತವಾದಂಥ ಫಲಿತಾಂಶವನ್ನು ಪಡೆದುಕೊಂಡಿದ್ದಾರೆ. ಹಾಗಿದ್ರೆ ಸ್ನೇಹಿತರೆ, ಯಾವ ಪ್ರಕಾರದಲ್ಲಿ ಯಾವ ಸಮಯದಲ್ಲಿ ಈ ದೀಪ ಆರಾಧನೆಯನ್ನು ನಾವು ಮಾಡ್ಕೊಳ್ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಮಹಾಲಕ್ಷ್ಮಿಗೆ ಕಲ್ಲುಪ್ಪು ಅಂತಂದರೆ ಬಹಳ ಪ್ರಿಯವಾದಂಥದ್ದು. ಮಹಾಲಕ್ಷ್ಮಿ ಕೂಡ ಸಮುದ್ರ ಮಂಥನದ ಸಂದರ್ಭದಲ್ಲಿ ಜನನವಾದಂಥವಳು. ಆ ಸಂದರ್ಭದಲ್ಲಿ ಸಾಕಷ್ಟು ರೀತಿಯ ಒಂದು ಪೂಜಾ ವಸ್ತುಗಳು, ಸಾಮಗ್ರಿಗಳು ಕೂಡ ಆ ಒಂದು ಸಮುದ್ರ ಮಂಥನದ ಸಂದರ್ಭದಲ್ಲಿ ಹೊರಬಂದು, ಆ ಸಂದರ್ಭದಲ್ಲಿ ಹೊರಬಂದಂಥದ್ದು ಈ ಕಲ್ಲುಪ್ಪು ಕೂಡ ಒಂದು. ಈ ಕಲ್ಲುಪ್ಪಿನಿಂದ ನಾವು ಈ ಒಂದು ದೀಪಾರಾಧನೆ ಮಾಡೋದ್ರಿಂದ ಮಹಾಲಕ್ಷ್ಮಿ ಸಂತುಷ್ಟಿ ಹೊಂದುತ್ತಾಳೆ. ಮಹಾಲಕ್ಷ್ಮಿಗೆ ತುಂಬ ಪ್ರೀತಿ ಪಾತ್ರವಾದಂತಹ ಈ ಕಲ್ಲುಪ್ಪಿನಿಂದ ನಾವು ಈ ಪ್ರಕಾರದಲ್ಲಿ ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಮೊದಲನೇದಾಗಿ ಒಂದು ಮಣ್ಣಿನ ಪ್ಲೇಟ್ ಆಗಿರಲಿ, ಹಿತ್ತಾಳೆ ಪ್ಲೇಟ್ ಆಗಿರಲಿ, ಯಾವುದಾದ್ರೂ ಒಂದು ಪ್ಲೇಟನ್ನು ತೆಗೆದುಕೊಳ್ಳಿ. ಕಬ್ಬಿಣದ ಸ್ಟೀಲ್ ಪ್ಲೇಟ್ಗಳನ್ನು ತೆಗೆದುಕೊಳ್ಳೋಕೆ ಹೋಗಬೇಡಿ. ಮಣ್ಣು ಅಥವಾ ಹಿತ್ತಾಳೆ ತಾಮ್ರದ ಪ್ಲೇಟ್ಗಳನ್ನು ನೀವು ತೆಗೆದುಕೊಳ್ಬಹುದು. ಆ ಪ್ಲೇಟನ್ನು ಚೆನ್ನಾಗಿ ಸ್ವಚ್ಛಗೊಳಿಸ್ಕೊಂಡು ಅರಿಶಿಣ ಕುಂಕುಮ ಬೊಟ್ಟುಗಳನ್ನಿಟ್ಟು ಅದರ ಮಧ್ಯಕ್ಕೆ ಒಂದು ಸ್ವಸ್ತಿಕ್ ಚಿತ್ರ ಅಥವಾ ಒಂದು ಪದ್ಮರಂಗೋಲಿಯನ್ನು ನೀವು ಹಾಕಬೇಕು, ಅರಿಶಿಣ ಮತ್ತು ಕುಂಕುಮವನ್ನು ಉಪಯೋಗಿಸ್ಕೊಂಡು. ಅದನ್ನು ಇಟ್ಟ ನಂತರ ಅನಂತರವಾಗಿ ಅದರ ಮೇಲೆ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಆ ಒಂದು ಪ್ಲೇಟಿನ ಮೇಲೆ ನೀವು ಒಂದು ಅಗಲವಾಗಿರುವಂಥ ಒಂದು ದೀಪವನ್ನು, ಮಣ್ಣಿನ ದೀಪವನ್ನು ನೀವು ಇಡಬೇಕಾಗುತ್ತೆ. ಮಣ್ಣಿಂದಾಗಲಿ ಅಥವಾ ಹಿತ್ತಾಳೆ ತಾಮ್ರದ್ದು ಯಾವುದಾದ್ರೂ ನೀವು ಉಪಯೋಗಿಸ್ಕೊಳ್ಬೋದು. ಇಟ್ಕೊಂಡು ಅದರ ಮೇಲೆ ಕಲ್ಲುಪ್ಪನ್ನು ಹಾಕಿ, ಸಂಪೂರ್ಣವಾಗಿ ಕಲ್ಲುಪ್ಪನ್ನು ಹಾಕಿ ಅದರ ಮೇಲೆ ಸ್ವಲ್ಪ ಚಿಟಿಕೆ ಅರಿಶಿಣ ಕುಂಕುಮವನ್ನು ಇಟ್ಟು, ಆ ಒಂದು ದೀಪಕ್ಕೂ ಕೂಡ ಅರಿಶಿಣ ಕುಂಕುಮವನ್ನು ಇಟ್ಟು ಅದರ ಮೇಲೆ ಒಂದು ದೀಪವನ್ನು ಇಟ್ಟು ಅದಕ್ಕೆ ಜೋಡಿ ಬತ್ತಿಗಳನ್ನು ಹಾಕಿ ತುಪ್ಪ ಅಥವಾ ಎಳ್ಳೆಣ್ಣೆಯನ್ನು ಹಾಕಿ ಆ ದೀಪಕ್ಕೂ ಅರಿಶಿಣ ಕುಂಕುಮವನ್ನು ಇಟ್ಟು 2 ಲವಂಗ 2 ಏಲಕ್ಕಿಯನ್ನು ಹಾಕಿ ಆ ದೀಪವನ್ನು ನೀವು ಅಲಂಕರಿಸ್ಕೊಳ್ಳಿ. ಕೆಂಪು ಪುಷ್ಪಗಳಿಂದ ಅಥವಾ ಬಿಳಿ ಪುಷ್ಪಗಳಿಂದ ನೀವು ಅಲಂಕರಿಸ್ಕೊಳ್ಳಿ. ಅದಾದ ನಂತರ ಅದನ್ನು ನೀವು ದೇವರ ಮನೆಯಲ್ಲಿ ಪೂರ್ವಾಭಿಮುಖವಾಗಿ ಆದರೂ ಇಡಿ ಅಥವಾ ಉತ್ತರಾಭಿಮುಖವಾಗಿ ನೀವು ಇಡಿ. ಈ ಪ್ರಕಾರದಲ್ಲಿ ನೀವು ಆ ದೀಪವನ್ನು ಜೋಡಿಸಿ ಇಟ್ಕೊಳ್ಳಿ. ಪೂರ್ವಕ್ಕೆ ಕಡೆಗೆ ತಿರುಗಿಸಿಡಿ, ಇಲ್ಲ ಉತ್ತರದ ಕಡೆಗೆ ತಿರುಗಿಸಿಡಿ. ಲಕ್ಷ್ಮೀ ಫೋಟೋ ಮುಂದೆ ನೀವು ಈ ಒಂದು ದೀಪವನ್ನು ಇಟ್ಕೊಂಡು ಆ ದೀಪವನ್ನು ಬೆಳಗಿಸಿ. ಈ ದೀಪವನ್ನು ಬೆಳಗಿಸುವಾಗ ಆ ದೀಪಕ್ಕೂ ಕೂಡ ಒಂದು ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು. ನಿಮ್ಮ ಇಷ್ಟಾರ್ಥಗಳನ್ನು ನೀವು ಆ ದೇವರ ಮುಂದೆ, ಆ ಲಕ್ಷ್ಮೀ ದೇವಿಯ ಮುಂದೆ, ಆ ದೀಪದ ಮುಂದೆ ನೀವು ಬೆಳಕೊಂಡು ಆ ದೀಪದ ಮುಂದೆ ನೀವು ಹೇಳ್ಕೊಳ್ಬೇಕು, ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ತಾಯಿ, ಈ ದೀಪಾರಾಧನೆಯನ್ನು ನನ್ನ ಈ ಸಮಸ್ಯೆಗಳು ದೂರ ಆಗೋದಿಕ್ಕೆ ನಾನು ಮಾಡ್ಕೋತಾ ಇದ್ದೀನಿ, ನನ್ನ ಸ್ವಂತ ಮನೆ ಯೋಗಕ್ಕಾಗಿ ನಾನು ಮಾಡ್ಕೋತಾ ಇದ್ದೀನಿ, ನನ್ನ ಬಿಸ್ನೆಸ್ ಇಂಪ್ರೂವ್ಮೆಂಟ್ಗಾಗಿ ಅಥವಾ ನನ್ನ ಒಂದು ವೃತ್ತಿಯಲ್ಲಿ ನಾನು ಪ್ರಗತಿ ಹೊಂದೋದಕ್ಕಾಗಲಿ ನಾನು ಮಾಡ್ಕೋತಾ ಇದ್ದೀನಿ. ಹೀಗೆ ನೀವು ಸಂಕಲ್ಪವನ್ನು ಇಟ್ಕೊಂಡಿನೇ ನೀವು ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕು. ಈ ರೀತಿ ಮಾಡಿಕೊಂಡು ನೀವು ಆ ದೀಪವನ್ನು ಬೆಳಗಿಸಿ, ಬೆಳಗಿಸಿದ ನಂತರ ಅದಕ್ಕೆ ಒಂದು ಸಣ್ಣದಾದ ಏನಾದರೂ ಒಂದು ನೈವೇದ್ಯವನ್ನು ಸಮರ್ಪಣೆ, ಸಿಹಿ ನೈವೇದ್ಯವ, ಹಸಿ ಹಾಲನ್ನು, ಡ್ರೈ ಫ್ರೂಟ್ಸ್ನೋ, ಕಲ್ಸಕ್ಕರೆನೋ ಏನಾದರೂ ಒಂದು ಸಿಹಿ ನೈವೇದ್ಯವಾಗಿ ಇಡಿ. ಇದನ್ನು ನೀವು ಸಾಧ್ಯವಾದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳಿ. ಇಲ್ವಾ ನೀವು ಸಾಯಂಕಾಲ ಗೋಧೂಳಿ ಸಮಯದಲ್ಲಿ 5:30ರಿಂದ 6:30 ಒಳಗಡೆ ನೀವು ಮಾಡ್ಕೊಳ್ಬಹುದು. ತುಂಬಾ ಒಳ್ಳೆಯದಾಗ್ತಾ ಬರುತ್ತೆ. ಈ ದೀಪ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ತುಂಬ ಯಶಸ್ಸನ್ನು ತಂದು ಕೊಡುತ್ತೆ. ಈ ಅಮಾವಾಸ್ಯೆ ನಂತರ ನಮಗೆ ಆಷಾಢ ಬರ್ತಾ ಇದೆ. ಇಡೀ ಆಷಾಢ ಮಾಸ ಪೂರ್ತಿಯಾಗಿ ನೀವು ಈ ದೀಪವನ್ನು ಬೆಳಗಿಸಿ. ನೀವು ಮಾಡೋಕ್ಕೆ ಆಗದಂಥ ಸಂದರ್ಭದಲ್ಲಿ ನೀವು ಬಿಡ್ಬೋದು. ಅಂದರೆ ಏನಾದರೂ ನಿಮಗೆ ಪೀರಿಯಡ್ಸ್ ಹಾಗೆ ಏನಾದರೂ ಮುಟ್ಟು ಮೈಲಿಗೆಗಳಿದ್ದಂಥ ಸಂದರ್ಭದಲ್ಲಿ ಈ ದೀಪವನ್ನು ಬಿಡಿ. ಸಾಧ್ಯವಾದಷ್ಟು ಒಂದು 3 ವಾರನಾದರೂ ಅಥವಾ 5 ವಾರ ಬೆಳಗಿಸ್ತೀನಿ, ಈ ರೀತಿ 9 ವಾರ ಬೆಳಗಿಸ್ತೀನಿ, ಶ್ರಾವಣ ಮಾಸ ಪೂರ್ತಿ ಬೆಳಗಿಸ್ತೀನಿ, ಆಷಾಢ ಮಾಸ ಪೂರ್ತಿ ಬೆಳಗಿಸ್ತೀನಿ. ನಿಮ್ಮ ಅನುಕೂಲತೆಗೆ ತಕ್ಕ ಹಾಗೆ ನೀವು ಈ ದೀಪಾರಾಧನೆಯನ್ನು ನಿಮ್ಮ ಇಚ್ಛೆಗನುಗುಣವಾಗಿ, ಸಂಕಲ್ಪಕ್ಕನುಗುಣವಾಗಿ ನೀವು ಮಾಡ್ಕೊತ ಬನ್ನಿ. ಇದುವರೆಗೂ ನೀವು ಎಷ್ಟೆಲ್ಲ ಸಮಸ್ಯೆಗಳನ್ನು ಅನುಭವಿಸಿ, ಕಷ್ಟಗಳ ಮೇಲೆ ಕಷ್ಟಗಳನ್ನು ಅನುಭವಿಸಿ, ಹಣಕಾಸಿನ ನಷ್ಟಗಳನ್ನು ಅನುಭವಿಸ್ತಾ ಇದ್ರಿ ಅಂತಂದರೆ ಖಂಡಿತವಾಗಿಯೂ ಸ್ನೇಹಿತರೆ 100ಕ್ಕೆ 100ರಷ್ಟು ಎಲ್ಲ ಕಷ್ಟಗಳಿಂದ ಹೊರಬರ್ತೀರಾ. ಅಂತಹ ಅದ್ಭುತವಾದಂಥ ಬದಲಾವಣೆಯನ್ನು ನೋಡಿ ನೀವೇ ಆಶ್ಚರ್ಯ ಪಡ್ತೀರಾ. ಈ ದೀಪವನ್ನು ನೀವು ಮುಂದಿನ ವಾರ, ಮುಂದಿನ ಶುಕ್ರವಾರ ಬರೋದಕ್ಕಿಂತ ಮುಂಚೆ ಗುರುವಾರನೇ ನೀವು ಈ ದೀಪವನ್ನು ನೀವು ಬದಲಾವಣೆ ಮಾಡ್ಕೊಳ್ಳಿ. ಅಂದರೆ ಈ ಉಪ್ಪನ್ನು ನೀವು ಒಂದು ಪಾತ್ರೆಯಲ್ಲಿ ಹಾಕಿ ಅದು ಕರಗಿದ ನಂತರ ಯಾರೂ ತುಳಿದಿಲ್ದಿರೋ ಜಾಗದಲ್ಲಿ ನೀವು ಹಾಕ್ಬೋದು. ಈ ಏಲಕ್ಕಿ ಲವಂಗವನ್ನು ತೆಗೆದುಕೊಂಡು ಯಾವ್ದಾದ್ರು ಹಸಿರು ಗಿಡದ ಕೆಳಗಡೆ ನೀವು ಹಾಕ್ಬೋದು. ಈ ಪ್ರಕಾರದಲ್ಲಿ ನೀವು 5 ವಾರ ಅಥವಾ 3 ವಾರ ಅಥವಾ ಇಡೀ ಮಾಸ ಅಥವಾ ಶ್ರಾವಣ ಮಾಸ ಪೂರ್ತಿ, ಆಷಾಢ ಮಾಸ ಪೂರ್ತಿ ಮಾಡ್ಕೋತೀನಿ ಅಂದರೂ ಮಾಡ್ಕೊಂಡು ನೋಡಿ, ಬದಲಾವಣೆಗಳನ್ನು ನೋಡಿ ನೀವು ಆಶ್ಚರ್ಯ ಪಡೋದ್ರಲ್ಲಿ ಯಾವುದೇ ರೀತಿಯ ಸಂಶಯವಿಲ್ಲ. ಅಷ್ಟ ರೀತಿಗೆ ನಿಮಗೆ ಬದಲಾವಣೆ ಆಗುತ್ತೆ. ಪ್ರತಿ ವಾರನೂ ಕೂಡ ಮನೆಯಲ್ಲಿ ನಾನಾ ಮೂಲಗಳಿಂದ ಧನಾಗಮನವಾಗ್ತಾ ಹೋಗುತ್ತೆ, ಹಣಕಾಸಿನ ಸಮಸ್ಯೆಗಳು ದೂರವಾಗ್ತಾ ಹೋಗುತ್ತೆ. ದಿನದಿಂದ ದಿನಕ್ಕೆ ಯಶಸ್ಸಿನ ಪಥದಲ್ಲಿ ನೀವು ಇರ್ತೀರಾ ಅಂತಾನೆ ನಮಗೆ ತಂತ್ರಶಾಸ್ತ್ರದಲ್ಲಿ, ಸಿದ್ಧಿಶಾಸ್ತ್ರದಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ನೀವು ಕೂಡ ಈ ಪ್ರಕಾರದಲ್ಲಿ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ, ನಿಮ್ಮ ಮನೆಯನ್ನು ಅಭಿವೃದ್ಧಿ ಮಾಡ್ಕೊಳ್ಳಿ. ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.